ಡ್ರೈವರ್ಗಳ ಜೀವನ ನಾಯಿ ಪಾಡು ಕಣ್ರಿ ನಿಜವಾಗ್ಲು. ನಿಮ್ಗೆ ದುಡ್ಡು ಬರುತ್ತೆ ನಾಳೆಯಿಂದ, ಕೊನೆಗೆ ನಮ್ ಜೀವನನ ನಮ್ ಜೀವನ ಸೇಫ್ ಆಗಿ ಇಟ್ಕೊಳಕ್ಕಾಗದೆ ಒದ್ದಾಡ್ತಾ ಇದೀವಿ. ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಾನು ಕೂಡ ಒಬ್ಬ ಡ್ರೈವರ್ ಆಗಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಡ್ರೈವರ್ಗಳ ಜೀವನ ನಾಯಿ ಪಾಡು ಕಣ್ರಿ ನಿಜವಾಗ್ಲು. ಜೀವನ ಪರ್ಯಂತ ಇನ್ನೊಬ್ಬರ ಜೀವನನ ಉಳ್ಸಕ್ಕೆ ಹೋರಾಡೋ ನಾವುಗಳು ಕೊನೆಗೆ ನಮ್ ಜೀವನನ ನಮ್ ಜೀವನ ಸೇಫ್ ಆಗಿ ಇಟ್ಕೊಳಕ್ಕಾಗದೆ ಒದ್ದಾಡ್ತಾ ಇದೀವಿ. ಸೊ ಇಂಥದೇ ಒಂದು ದುರ್ಸ್ಥಿತಿ ದುರ ದುರ್ಸ್ಥಿತಿ ಜೊತೆಗೆ ಕಣ್ಣೀರಿನ ಕಥೆಯನ್ನ ನಿಮ್ ಮುಂದೆ ನಾನು ಹೇಳಕ್ ಹೊರಟಿದ್ದೀನಿ. ಅವರು ಡ್ರೈವರ್ ಅಂತೆ, ಅವ್ರಿಗೆ ಬಂದಿರುವಂತ ದುರ್ಸ್ಥಿತಿಯನ್ನ ನೀವು ನೋಡಿದ್ರೆ ನಿಮ್ ಕಣ್ಣಲ್ಲಿ ಕೂಡ ರಕ್ತ ಬರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರೆ ಒಬ್ಬ ಟ್ಯಾಕ್ಸಿ ಚಾಲಕನಾಗಿ ನಾನು ಒಬ್ಬ ಡ್ರೈವರ್ ಆಗಿ ಇನ್ನೊಬ್ಬ ಡ್ರೈವರ್ಗೆ ಸಹಾಯ ಮಾಡೋದಿದೆಯಲ್ಲ, ಅದು ನನ್ನ ಮನಸ್ಸು ಬಹಳ ತೃಪ್ತಿ ಕೊಡುತ್ತೆ. ಹಾಗೆ ಎಲ್ಲಾ ಚಾಲಕರು ಕೂಡ, ಎಲ್ಲಾ ಆಟೋ ಚಾಲಕರಾಗಿರ್ಬೋದು, ಲಾರಿ ಚಾಲಕರಾಗಿರ್ಬೋದು, ಪ್ರತಿಯೊಬ್ಬ ಚಾಲಕರು ಕೂಡ ಈ ವಿಡಿಯೋನ ನೋಡ್ಬೇಕು, ಸಪೋರ್ಟ್ ಮಾಡ್ಬೇಕು. ಒಬ್ಬ ಟ್ಯಾಕ್ಸಿ ಚಾಲಕನಾಗಿ ನನ್ನ ಸೇವೆಯನ್ನ ನಿಸ್ವಾರ್ಥವಾಗಿ ನಾನು ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಆ, ನೀವು ಕೂಡ ಚಾಲಕರಾಗಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಬ್ಬ ಚಾಲಕರಿಗೆ ಇಂಥ ದುರ್ಸ್ಥಿತಿ ಆಗ್ಲಿ, ಇಂಥ ಆ ಕಠಿಣ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ ರೀ ನಿಜವಾಗ್ಲೂ. ಆ ಬನ್ನಿ, ತೋರ್ಸಕ್ ಇಷ್ಟಪಡ್ತೀನಿ ಏನಾಗಿದೆ ಅಂತ. ಬನ್ನಿ ಅಣ್ಣ. ಹಾ, ರಿವರ್ಸ್ ಹೊಡೆದ್ಬಿಡಿ, ರಿವರ್ಸ್. ಆ ಸ್ನೇಹಿತರೆ, ವೃತ್ತಿಯಲ್ಲಿ ಅವರು ಒಬ್ರು ಚಾಲಕರಂತೆ. ಚಾಲಕರಾಗಿದ್ದು ಇವತ್ತು ಅನಾಥರಾಗಿ ಒಂದು ಅನಾಥಾಶ್ರಮಕ್ಕೆ ಸೇರುವಂತ ಸನ್ನಿವೇಶ ನಿರ್ಮಾಣ ಆಗಿದೆ. ಚಾಲಕರು ಅಂದ್ಮೇಲೆ ದುಡ್ಕೊಂಡ್ ತಿನ್ಬೋದಾಗಿತ್ತು, ಗಾಡಿ ಓಡಿಸ್ಬೋದಾಗಿತ್ತು. ಆದ್ರೆ ಇವ್ರಿಗೆ ಏನಾಗಿದೆ ಅಂತ ನೀವೇ ನೋಡಿ, ಏನಾಗಿರ್ಬೋದು, ಏಕೆ ಇವರು ಮತ್ತೆ ಆಶ್ರಮಕ್ಕೆ ಬಂದು ಸೇರ್ತಾ ಇದ್ದಾರೆ. ಸೊ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತೋರ್ಸಕ್ ಇಷ್ಟಪಡ್ತೀನಿ. ನಮಸ್ಕಾರ ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಮಸ್ತೆ ಸರ್. ಸರ್ ವಿಜಯನಗರದಿಂದ. ಹೌದು ಸರ್, ತೇಜಸ್ ಅಂತ.
ವಿಜಯನಗರಿಂದ ಬರ್ತಾ ಇದ್ದೀರಾ. ಏನ್ ನಿಮ್ ನಿಮ್ಮ ಹೆಸರು? ತೇಜಸ್ ಅಂತನಾ? ಯಾರನ್ನ ಕರ್ಕೊಂಡ್ ಬಂದಿದ್ದೀರಾ?
ಸರ್, ಇದು ಅವರು ವಿಜಯನಗರಲ್ಲಿ ಪಾರ್ಕಲ್ಲಿ ಕುತ್ಕೊಂಡಿದ್ರು. ಅವ್ರು ಯಾರು ಅಂತ ಗೊತ್ತಿಲ್ಲ.
ಹಾ
ಒಂದು ಎರಡು ದಿವಸದಿಂದ ಇಲ್ಲೇ ಇದ್ರಂತೆ.
ಹಾ
ಪಬ್ಲಿಕ್ ಅವ್ರು ಕಂಪ್ಲೇಂಟ್ ಮಾಡಿ ಸ್ಟೇಷನ್ಗೆಲ್ಲ ಇದು ಮಾಡಿದ್ರು. ನಾವು ಅಲ್ಲೇ ಓಡಾಡೋದ್ರಿಂದ ಇಲ್ಲೊಂದು ಇದಾಗುತ್ತೆ ಅಂತ ಕರ್ಕೊಂಡು ಬಂದ್ವಿ ಸರ್.
ಹಾ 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 ಓಕೆ. ವಿಜಯನಗರಿಂದ ಕರ್ಕೊಂಡ್ ಬಂದಿದ್ದೀರಾ.
ಹಾಂ ಹೌದು ಸರ್.
ಇವರು ಏನಾಗಿದ್ದಾರೆ ಸರ್? ಇವರು ಎಲ್ಲಿ ವರ್ಕ್ ಮಾಡ್ತಿದ್ರೆ ಏನಾದ್ರು ಮಾಹಿತಿ ಇದೆಯಾ?
ಸರ್ ಇವರು ಅದೇ ಡ್ರೈವಿಂಗ್ ಕೆಲಸ ಮಾಡ್ತಿದ್ರಂತೆ.
ಹಾ, ಗೊತ್ತಿಲ್ಲ, ನೋಡೋಣ.
ಅದೇ ಎಲ್ಲಿ ಏನಂತ ಗೊತ್ತಿಲ್ಲ.
ಸ್ನೇಹಿತರೆ, ಗ್ಲೌಸು ಮಾಸ್ಕು ಹಾಕೊಂಡಿದೀನಿ ಅಂದ್ರೆ ಗೊತ್ತಿರತ್ತೆ ಎಷ್ಟು ಕಠಿಣವಾದಂತಹ ಪರಿಸ್ಥಿತಿಲಿ ಒಬ್ಬ ಚಾಲಕರಿದ್ದಾರೆ ಅಂತ. ಬಹಳ ಬೇಜಾರಾಗತ್ತೆ, ಬಹಳ ನೋವಾಗತ್ತೆ ಯಾರಿಗೂ.
ಹಿಂದೆ ಮುಂದೆ ಯಾರೂ ಇಲ್ಲ ಅವ್ರಿಗೆ, ಹಿಂದೆ ಮುಂದೆ ಯಾರೂ ಇಲ್ಲ ಅಂತ ಸರ್ ಅವರೇ ಅವ್ರು ಹೇಳಿದ್ರು.
ಅಣ್ಣ, ನೀವ್ ಹೇಗೆ ಹೇಳ್ತೀರಿ ಹಿಂದೆ ಮುಂದೆ ಇಲ್ಲ ಅಂತ? ಅವ್ರು ಹೇಳಿರೋದು.
ಹಾಂ
ಓಕೆ ಯಜಮಾನ್ರೆ ನಮಸ್ಕಾರ. ಯಾವ ಊರು?
ಚಂದೂರು ಮುಚ್ಚಂದೇಗೌಡನಪಳ್ಳಿ ಅಂತ ನಮ್ಮ
ಯಾವ್ದು? ಉಚ್ಚ ಅನ್ಮಯ ಗೌಡಂಪಾಳ್ಯ. ಎಲ್ಲಿ ಬರುತ್ತೆ?
ಅಂಗಡಿ ಹತ್ರ.
ಮಾಗಡಿ ಹತ್ರ. ಏನ್ ಹೆಸರು ನಿಮ್ದು?
ಶಿವಕುಮಾರ್.
ಶಿವಕುಮಾರ್. ಏನ್ ಕೆಲಸ ಮಾಡ್ತಿದ್ರಿ?
ಡ್ರೈವಿಂಗ್ ಕೆಲಸ ಮಾಡೋದು
ಡ್ರೈವರಾ? ಎಲ್ಲಿ ಎಲ್ಲಿ ಡ್ರೈವಿಂಗ್ ಕೆಲಸ ಮಾಡ್ತಿದ್ರಿ?
ಇಲ್ಲೇ ವಿಜಯನಗರದಲ್ಲಿ.
ವಿಜಯನಗರದಲ್ಲಿ. ಯಾರ ಹತ್ರ?
ಅಲ್ಲಿ ನಮ್ಮ ದೇವೇಗೌಡರು ಬೀಗರು ಅಂತ ಅವರೇ, ಅವ್ರ ಹತ್ರ
ಹಾ, ಎಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ತಾ ಇದ್ರಿ?
ಹತ್ತು ವರ್ಷ.
ಹತ್ತು ವರ್ಷ ಒಬ್ರ ಹತ್ರ ಕೆಲಸ ಮಾಡ್ತಾ ಇದ್ರಿ. ಈಗ ಸಡನ್ ಆಗಿ ಕೆಲಸ ಬಿಟ್ರೆ ಇಲ್ಲ ಕೆಲಸದಿಂದ ತೆಗೆದ್ರ?
ಅದಾದ್ಮೇಲೆ ನಾನು ಬಿಟ್ಬಿಟ್ಟಿದ್ದು.
ನೀವೇ ಬಿಟ್ರಿ, ಅವ್ರೇನ್ ಬೇಡ ಅಂತ ಏನ್ ಹೇಳಿಲ್ಲ. ಏನಾಗಿದೆ ನಿಮ್ಗೆ?
ಅದೇ ಒಂಥರ ಇದು ಚುಚ್ಕೊಂಡು
ನೋಡ್ಬೋದಾ?
ಹಾಂ, ನೋಡ್ಬೋದು.
ಹಿಂಗ್ ತಿರುಗಿ ನೋಡೋಣ. ಓಡಾಡಕ್ಕಾಗಲ್ಲ, ಓಡಾಡ್ತೀರಾ?
ಓಡಾಡ್ತೀವಿ.
ತಿರುಗಿ ಹಿಂಗೆ ತಿರುಗಿ, ಕಂಪ್ಲೀಟ್ ಆಗಿ ಹಿಂಗೆ ತಿರುಗಿ ನೋಡಿ. ಒಬ್ಬ ಚಾಲಕನ ಪರಿಸ್ಥಿತಿ. ಬನ್ನಿ ಚೂರು ಮುಂದೆ ಬನ್ನಿ. ಅಣ್ಣ ತಮ್ಮ ಎಲ್ಲಿದ್ದಾರೆ?
ಯಾರು ಒಬ್ಬರೇ.
ಒಬ್ರೇ. ಹೆಂಡತಿ ಮಕ್ಕಳು?
ಮದುವೆ ಆಗಿಲ್ಲ.
ಮದ್ವೆ ಆಗಿಲ್ವಾ? ಏಕೆ, ಏನಕ್ಕೆ ಮದ್ವೆ ಆಗಿಲ್ಲ?
ಆ ಥರ ಪರಿಸ್ಥಿತಿ ಇತ್ತು.
ಪರಿಸ್ಥಿತಿ ಇದೆ. ಏನೋ ಲವ್ ಫೇಲ್ಯೂರ್ ಆಗಿತ್ತಾ ಏನ್ ಕತೆ?
ಏ ಅವೆಲ್ಲ
ಏ ಸುಳ್ಳು ಹೇಳ್ಬೇಡಿ, ನಿಮ್ ಮುಖದಲ್ಲಿ ಕಾಣ್ತಾ ಇದೆ ಆತರ.
ಅಭ್ಯಾಸನೇ ಇಲ್ಲ ನಮ್ಗೆ ಅವೆಲ್ಲ.
ಅವೆಲ್ಲ ಅಭ್ಯಾಸ ಇಲ್ಲ, ಇರ್ಲಿ. ಹಾ, ಲವ್ ಫೇಲ್ಯೂರ್ ಆಗಿಲ್ವಂತೆ, ಮದ್ವೆ ಆಗಿಲ್ವಂತೆ. ಅಣ್ಣ ತಮ್ಮ
ಇಲ್ಲ, ಒಬ್ಬನೇ ಮಗ.
ಒಬ್ರೇ ಮಗನಾ? ತೆಗಿಬೋದಾ ಇದನ್ನ? ಎಲ್ರೂ ಕೂಡ ಈ ವಿಡಿಯೋನ ನೋಡಿ. ಬಾ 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 ಹಿಂಗ್ ತಿರುಗಿಸಿ.
ಸರ್ ಇಲ್ಲ, ತುಂಬಾ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಾ, ದಯವಿಟ್ಟು ನಿಜವಾಗ್ಲೂ ತುಂಬಾ ವಿಡಿಯೋಸ್ ನೋಡಿದ್ದೀನಿ. ಈ ಈ ತರ ಈ ತರ ಇದ್ರು ಪರಿಸ್ಥಿತಿ ಇದ್ರೂ ನೀವು ತಗೊಂಡು ಅವ್ರನ್ನ ಸರಿ ಮಾಡಿ ಈ ತರ ಇದ್ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ದೇವ್ರೇ ಅಂತ ಹೇಳ್ಬೇಕು ನಿಜವಾಗ್ಲು ಸರ್.
thank you thank you. ಈಗ ಆಶ್ರಮದಲ್ಲಿ ಜಾಗ ಇದೆಯಾ?
ಇಲ್ಲ, ತುಂಬ ಜಾಗನೇ ಇಲ್ಲ ಅಂತ ಇಲ್ಲ, ನಾನು ಒಳಗಡೆ ಎಲ್ಲ ನೋಡಿ ಬಂದ್ನಲ್ವಾ, ಜಾಗನೇ ಇಲ್ಲ. ಆದ್ರೂ ಆದಷ್ಟು ಯಾರಾದ್ರೂ ಸಹಾಯ ಮಾಡೋರಿದ್ರೆ ದಯವಿಟ್ಟು ನಿಮ್ ಕೈಲಿ ಇಷ್ಟ ಆಗುತ್ತೋ ಅಷ್ಟು ಸಹಾಯ ಮಾಡಿ. ನಾನು ಮಾಡ್ತೀನಿ, ಎಲ್ಲಾರು ಮಾಡಿಸಿ, ಒಬ್ರಿಂದ ಒಬ್ರಿಗೆ ಇದ್ ಮಾಡಿ, ತುಂಬಾ ಸಹಾಯ ಆಗುತ್ತೆ. ನಿಜವಾಗ್ಲೂ ಕಷ್ಟ ಆಗುತ್ತೆ ಈ ತರ ಮಾಡ್ಬೇಕು ಅಂತಂದ್ರೆ ತುಂಬಾ, ದಯವಿಟ್ಟು ನಿಜವಾಗ್ಲು ಆ ಯಾರು ಮಾಡಲ್ಲ ಈ ತರ ಕೆಲಸ, ಯಾರು ಮಾಡಲ್ಲ. ಅದು ಈ ತರ ಈ ಈ ಪರಿಸ್ಥಿತಿ ನಾನು ತುಂಬಾ ವಿಡಿಯೋಸ್ ನೋಡಿದೀನಿ ಇವ್ರದ್ದು. ಎಲ್ಲೆಲ್ಲಿಂದಾನೋ ಎತ್ಕೊಂಡ್ ಬಂದಿದ್ದಾರೆ, ಎಲ್ಲೆಲ್ಲಿಂದಾನೋ ಇದ್ರ ತರ ಬಂದಿದ್ದಾರೆ. ಆದ್ರೆ ಇಲ್ಲಿ ನೋಡಿದಾಗ ಇವರೆಲ್ಲಾರು ತುಂಬಾ ಸಂಬಂಧ ಇರೋ ತರ ಇದ್ ಮಾಡ್ತಾ ಇದ್ದಾರೆ.
ಇಲ್ಲ. Thank you thank you. ಹಾ, ಏನಾಗಿದೆ ಸರ್ ಈಗ ಅವ್ರಿಗೆ ಕಂಪ್ಲೀಟ್ ಆಗಿ ಏನಾಗಿದೆ?
ತುಂಬಾ ಖುಷಿ ಆಗುತ್ತೆ. ದೇವ್ರೇ ದೇವ್ರೇ ಅಂತ
ಹತ್ರ ಬನ್ನಿ, ಇಲ್ಲ ಹತ್ರ ಬನ್ನಿ ಪ್ಲೀಸ್. ಏನಾಗಿದೆ ಅವ್ರಿಗೀಗ ನೀವು ಕಣ್ಣಾರೆ ನೋಡ್ದಂಗೆ?
ಸರ್. ಅದೇ ನಾವು ಅದೇ ಒಂದ್ ಎರಡು ಸರ್ ಕಾಲೇ ಹುಳ ಬಿದ್ದೋಗಿದೆ ಸರ್.
ಈಗ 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 ಪ್ರೆಸೆಂಟ್ ಏನಾಗಿದೆ ಕಾಲು? ಹಾ
ಹುಳ ಹಂಗೆ ಓಡಾಡ್ತಿದ್ಯಲ್ಲ ಹುಳ, ನೋಡಿದ್ರೆ ಯಾವ ಶತ್ರುಗೂ ಬೇಡ ಈ ತರ ಅಂತ ಅನ್ಸುತ್ತೆ
ಹಾ ಹಾ ನೋಡಿ, ಇದನ್ನೇ ನಾನು ಕೇಳೋದಕ್ಕೆ ಬಯಸಿದ್ದು. ಯಾಕಂದ್ರೆ ತುಂಬಾ ಕಷ್ಟ. ಈ ವ್ಯಕ್ತಿಗಳು ಯಾರಾದ್ರೂ ರಸ್ತೆಯಲ್ಲಿ ಮಲಗಿದ್ರೆ ಯಾರಾದ್ರೂ ನೋಡ್ತಾರ ಇವ್ರನ್ನ?
ಸರ್. ಯಾರು ನೋಡಲ್ಲ ಸರ್. ಯಾ ಇವಾಗ ಇದ್ರಲ್ಲಿ ನಮ್ಗೆ ಅವರು ಅವ್ರ ಸೇಫ್ಟಿ ನೋಡ್ಕೊಂತಾರೆ, ಯಾರು ಇದ್ ಮಾಡಲ್ಲ, ಯಾರು ಮಾಡಲ್ಲ ಸರ್.
ಹ್ಮ್ ಹ್ಮ್ ಯಾರು ಬಂದು ಸಪೋರ್ಟ್ ಸಹಾಯ ಮಾಡೋಕ್ಕೂ ಮುಂದೆ ಬರಲ್ಲ. ಆದ್ರೆ ಜನಸ್ನೇಹಿ ಆಶ್ರಮ ಯಾವಾಗಲೂ ಇಂಥವ್ರಿಗೋಸ್ಕರನೇ ಇರುತ್ತೆ.
ಹೌದು ಸರ್,
ಸಾಯೋವರೆಗೂ, ನಮ್ಮ ಉಸಿರಿರೋವರೆಗೂ, ನಮ್ಮ ಉಸಿರು ಕೊನೆ ಹೋಗೋವರೆಗೂ ಇಂಥವ್ರ ಸೇವೆಗಾಗಿ ನಾವು ಜೀವನ ಪಣ ಇಟ್ಟಿದೀವಿ. ಒಂದಷ್ಟು ಜನ ಅವಿವೇಕಿಗಳು ಮಾತಾಡ್ತಾರೆ, ಏ ಏನಪ್ಪ ಆಶ್ರಮಕ್ಕೆ ಬೇಜಾನ್ ಬರುತ್ತೆ ಅಂತ.
ತುಂಬಾ ಖುಷಿ
ಬಂದ್ರೆ ಈ ಕೆಲಸ ಮಾಡ್ಬೋದು, ನಿಮ್ಗೆ ನಾಳೆ ದುಡ್ಡು ಬರುತ್ತೆ, ಮಾಡ್ತೀರಾ ಈ ಕೆಲಸ? ಅಲ್ಲ, ಧೈರ್ಯವಾಗಿ ಹೇಳಿ.
ಮೈ
ಅದೊಂದು ಒಂದು ತೆಗೀರಿ, ಮಾಸ್ ತೆಗೀರಿ. ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗ್ಬೇಕು, ಈ ವಿಷಯ ಗೊತ್ತಾಗ್ಬೇಕು.
ಸರ್. ಕೆಲವರು
ಈಗ ಒಂದು ನಂದೊಂದು ಪ್ರಶ್ನೆ ತೆಗೀರಿ, ಮಾಸ್ ತೆಗೀರಿ, ಏನಾಗಲ್ಲ.
ಹಾ ಹಾ
ನನ್ನೊಂದು ಪ್ರಶ್ನೆ ಏನ್ ಗೊತ್ತಾ, ಯೂತ್ಸ್ಗೆಲ್ಲ ಆಶ್ರಮ ಮಾಡಿದ್ರೆ ದುಡ್ಡು ಬರುತ್ತೆ ಅಂತ ಅನ್ಕೊಂಡಿದ್ರೆ ಒಂದಷ್ಟು ಜನ. ನಿಮ್ಗೆ ದುಡ್ಡು ಬರುತ್ತೆ ನಾಳೆಯಿಂದ, ಈ ಕೆಲಸ ಮಾಡ್ತೀರಾ?
ಸರ್ ಇಲ್ಲ, ತುಂಬಾ ಕಷ್ಟ ಇದೆ ಕೆಲಸ ಇದು ಸರಿನಾ.
ಹ್ಮ್
ದುಡ್ಡು ದುಡ್ಡು ಬರ್ಬೋದು, ಆದ್ರೆ ದುಡ್ಡು ಈ ತರ ಕೆಲಸನ ದುಡ್ಡು ಬಂತು ಅಂದ್ಬಿಟ್ಟು ಯಾರು ಮಾಡಲ್ಲ, ಯಾರು ಮಾಡಕ್ ಸಾಧ್ಯನೇ ಇಲ್ಲ ಸರ್.
ಮಾಡಕ್ಕಾಗಲ್ಲ.
ಏನಕ್ಕಂದ್ರೆ ಈ ತರ ಕಷ್ಟ ಅಂದ್ರೆ ಅವ್ರ ಅವ್ರದ್ದು ಅವ್ರು ನೋಡ್ಕೊಂತಾರೆ ಫಸ್ಟ್. ಈ ತರ ಮಾಡ್ತಾ ಇದಾರೆ ನಮ್ಗೂ ಅನ್ಕೊಂಡ್ಬಿಡುತ್ತೆ ಅಂತ ಎಲ್ಲ ಹಿಂದರಿತಾರೆ.
ಹಾ, ಹೌದು ಹೌದು.
ಅಂಥದ್ರಲ್ಲಿ ನೀವು ಮುಂದೆ ನಿಂತ್ಕೊಂಡು ಈ ತರ ಕೆಲಸ ಮಾಡ್ತಾ ಇದೀರಾ ಅಂದ್ರೆ ತುಂಬಾ ಒಳ್ಳೆ ಕೆಲಸ.
Thank you thank you. So ಎಲ್ಲದಕ್ಕೂ ದುಡ್ಡೇ ಮುಖ್ಯ ಅಲ್ಲ, ಮಾನವೀಯತೆ ಮನುಷ್ಯತ್ವ ಬಹಳ ಮುಖ್ಯ ಆಗತ್ತೆ.
ಹೌದು ಹೌದು, ಸಂಪಾದನೆ ಮಾಡ್ಬೋದು.
ದುಡ್ಡನ್ನ ಯಾವ ರೀತಿ ಬೇಕಾದ್ರೂ ಸಂಪಾದನೆ ಮಾಡೋದಕ್ಕೆ ಈ ಸಮಾಜದಲ್ಲಿ ಅವಕಾಶ ಇದೆ. ಹಿಂಗೇ ಬದುಕ್ಬೇಕು ಅಂದ್ರೆ ಒಳ್ಳೆ ದಾರಿಲೇ ಹೋಗ್ಬೇಕು. ನೋಡಿ, ಕೆಟ್ಟ ದಾರಿಲಿ ಹೋಗೋ ಕೆಟ್ಟ ಕೆಲಸ ಮಾಡ್ಬೇಕಂದ್ರೆ ಸಾವಿರ ದಾರಿ ಇದೆ, ಒಳ್ಳೆ ಕೆಲಸ ಮಾಡಕ್ಕಿರೋದು ಒಂದೇ ದಾರಿ. ಆ ದಾರಿನೇ ನಾನು ಆಯ್ಕೆ ಮಾಡ್ಕೊಂಡಿರೋದು. ನಿಮ್ಗೂ ಕೂಡ ಈ ಕೆಲಸ ಇಷ್ಟ ಆದ್ರೆ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ವ್ಯಕ್ತಿಯ ಪರಿಸ್ಥಿತಿ ನನ್ನ ಪ್ರಕಾರ ನನ್ನ ಶತ್ರುಗೂ ಕೂಡ, ನಮ್ಮನ್ನ ಬೈಯುವಂತ ವ್ಯಕ್ತಿಗಳಿಗಾಗಿರ್ಬೋದು, ನಮ್ಮನ್ನ ತೇಜೋವದನೆ ಮಾಡುವಂತ ವ್ಯಕ್ತಿಗಳಿಗಾಗಿರ್ಬೋದು, ಅಥವಾ ನಮ್ಮನ್ನ ಕೀಳಾಗಿ ಕಾಣುವಂತ ವ್ಯಕ್ತಿಗಳಿಗಾಗಿರ್ಬೋದು ಬರಬಾರ್ದು ಅನ್ನೋದೇ ನನ್ನ ಮಹದಾಸೆ. ಬನ್ನಿ ಬನ್ನಿ ಯಜಮಾನ್ರೆ, ಕೈ ಕೊಡಿ. ಸೊ ಕಂಪ್ಲೀಟ್ ಆಗಿ ಹುಳ ಬಿದ್ದಿದೆ ಕಾಲೆಲ್ಲ. ವಿಜಯನಗರಿಂದ ಕರ್ಕೊಂಡ್ ಬಂದಿದ್ದಾರೆ, ನೋಡೋಣ.
ನಡೀತಾರೆ.
ಹ್ಮ್ ಬನ್ನಿ.
ಫಸ್ಟ್ ಕಲ್ಲಿಡಿ.
ಹ್ಮ್ ಚೇರ್ ಚೇರ್ ಹಾಕೋ, ಕುತ್ಕೊಳ್ಳಿ. ಅಣ್ಣ, ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ?
ಅಲ್ಲಿ ಹೋಟ್ಲು ತಂದು
ಊಟ ಹೋಟ್ಲಲ್ಲಿ ತಂದು ಕೊಡೋರಾ?
ಕೆಲಸಗಳು.
ಇವಾಗ ಎಷ್ಟು ಕಷ್ಟಪಟ್ಟು ಕರ್ಕೊಂಬಂದವ್ರೆ, ಏನ್ ಹೇಳ್ತೀರಾ ಅವ್ರಿಗೆ? ಬನ್ನಿ ಸರ್ ಈ ಕಡೆ.
ಧನ್ಯವಾದಗಳು ಅವ್ರಿಗೆಲ್ಲರಿಗೂ.
ಹಾ
ಭಾಳ ನಮಸ್ಕಾರಗಳು.
ಹಾ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತೀರಾ.
ದೇವರು ಒಳ್ಳೇದು ಮಾಡಲಿ.
ಒಬ್ರು ಅಕ್ಕ ಅವರು, ಆ ನನ್ಗೂ ಅವ್ರ ಹೆಸರು ನೆನಪಿಲ್ಲ. ಬಹಳ ಖುಷಿ ಆಯ್ತು ಅಮ್ಮ ನಿಮ್ಮ ಒಂದು ಈ ಸೇವೆಗೆ ನನ್ನ ಕಡೆಯಿಂದ ಒಂದು ಹ್ಯಾಟ್ಸಪ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ವ್ಯಕ್ತಿ ರಸ್ತೆಯಲ್ಲಿ ಮಲಗಿರೋದನ್ನ ನೋಡಿ ನೀವು ಸ್ಟೇಷನ್ಗೆ ಹೋಗಿ ಲೆಟರ್ ಎಲ್ಲ ಮಾಡಿಸಿ ಈ ವ್ಯಕ್ತಿಗೆ ಸಹಕಾರ ಕೊಟ್ಟಿದ್ದೀರಿ. ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ, ಆಯಸ್ಸು ಆರೋಗ್ಯ ಕೊಡ್ಲಿ. ಈ ವ್ಯಕ್ತಿ ಇಲ್ಲಿ ಸಾಧ್ಯವಾದಷ್ಟು ಸುರಕ್ಷಿತವಾಗಿರ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತಾನೂ ಕೂಡ ಭಾವಿಸಿದ್ದೀನಿ. ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.